ಹಾಯ್ ಎಲ್ಲ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದ ನೋಡ್ರಿ. ನಿನ್ನೆ ಕತೆಗೆ ಭಾಳ ಜನ ಸಪೋರ್ಟ್ ಮಾಡಿರಿ. ಇದೇ ಥರ ನಿಮ್ಮ ಪ್ರೀತಿ ಪ್ರೋತ್ಸಾಹನ ನಿಮ್ಮ Jyothi UK Stories ಮೇಲೆ ಇರಲಿ ಇಡಿ ಅಂತಂದು ಕೇಳ್ಕೊತೀನಿ ರೀ. ಮತ್ತು ನಮ್ಮವ್ವ ಬಂದಾಳಲ್ರಿ ಊರಿಂದ, ಹಾಗಾಗಿ ಇವತ್ತು ದೋಸೆ ಮಾಡಾಕತ್ತಾನ ನೋಡ್ರಿ. ದೋಸೆ ಆಲೂಗಡ್ಡೆ ಪಲ್ಯ ಮಾಡಾಕತ್ತಾನ್ರಿ, ಚಟ್ನಿನೂ ಮಾಡಿಟ್ಟಾನ್ರಿ. ಇವತ್ತು ನಿಮ್ಮ ಮನ್ಯಾಗ ಏನು ನಾಷ್ಟಕ್ಕೆ ಮಾಡಿರಿ ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡಾತಿರಲ್ರಿ, ದಯಮಾಡಿ ಕೇಳಾಕತ್ತೀನಿ ನಿಮ್ಗೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ, ಲೈಕ್ ಕೊಡ್ರಿ, ಆಮೇಲೆ ಹೈಪ್ ಮಾಡಿರಿ, ಕತೆನ ಪೂರ್ತಿಯಾಗಿ ನೋಡ್ರಿ. ಆತು, ಇದನ್ನ ಪಲ್ಯ ಒಂದು ಮಾಡೇನಿ, ಪಲ್ಯ ಮಾಡಿ ಚಟ್ನಿ ಮಾಡಿ ಇಟ್ಟನಿ. ದೌಡು ಎಲ್ಲರಿಗೂ ನಾಷ್ಟಕ್ಕೆ ಹಾಕಿಬಿಟ್ಟೆ ಅಂದ್ರೆ ದೋಸೆನ ಬಿಸಿ ಬಿಸಿ ತಿಂತಾರ. ಮತ್ತು ಇವರು ಹೋಗ್ತಿರ್ತಾರೆ ಈಗ ಹೊಲಕ್ಕೆ, ಅದಕ್ಕೆ ದೌಡ ಮಾಡೇನಿ. ನೋಡು, ನಾಷ್ಟಕ್ಕೆ ಏನಾರು ಹಾಕಿಬಿಟ್ವಿ ಅಂದ್ರೆ ಅಡುಗೆದು ಏನು ಜಗ್ಗಟ್ಟೈತಿ ಕೆಲಸ, ಏನೇನಿಲ್ಲ ಅಡುಗೆ, ಬರೀ ನಾಷ್ಟದ ಏನೂ ಆಗಿಲ್ಲ. ಅಲ್ಲೇ ಟೈಮ್ 8 ಆಗಕ್ಕೆ ಬಂತು. ಇವನು ಮಂಜಿಗೆ ಜಳಕ ಮಾಡಪ್ಪ, ಜಳಕ ಮಾಡಿ ಬಾ, ಪೂಜೆ ಗೀಜೆ ಕೈ ದೇವ್ರಿಗೆ ಕೈ ಮುಗಿದು ನಾಷ್ಟ ಮಾಡುವಂತೆ ಅಂತ ಅಂದ್ರೆ, ಅಯ್ಯೋ ನನಗೀಗ ದೋಸೆ ಹಾಕೊಡು ಅಂದ. ಬೈಯತ್ಲಿಗೆ ಹೋಗ್ಯಾನ ಈಗ ಹೊರಗೆ. ಯವ್ವ ಬೇಯ್ ಯಾ ಯವ್ವ ಬಂತಾಡಿ. ಯಾಕ ಜ್ಯೋತಿ? ಅಲ್ಲಿ ಬೇ, ಇದು ದೋಸೆ ತಿನ್ ಬಾ. ಅತ್ತಿರು ಇದ್ರನ ಅಲ್ಲಿ. ಏ ಇಷ್ಟು ಲಘು ಏನು ತಿಂತಿದಿ, ಅದು ಲಘು ತಿನ್ನಂಗಲ್ವಾ? ಇದು ಅಳಿಯಂದ್ರಿಗೆ ಹಾಕೊಡು, ಅಳಿಯಂದ್ರಿಗೆ ನಿಮ್ಮ ಮಾವರಿಗೆ ಹಾಕೊಡು, ಅವರೆಲ್ಲರೂ ತಿಂದು ಹೋಗ್ಲಿ, ಇಂದಾಗ ತಿನ್ನಕ್ಕೆ ಬರ್ತೈತೆ. ನಾವು ಮನ್ಯಾಗೇನು ಇರ್ತಾವಿ, ಅವ್ರಿಗೆ ಹಾಕೊಡು. ಕೊಟ್ಟು ಬರ್ತಾನೆ ತಂಬಲ್ಲಿ ಹಾಕಿ. ಅವ್ರಿಗೆ ಹಾಕ್ತಾನೆ, ತಿನ್ ಬಾ, ಹಾಕ್ತಾನಂಗ ಏನು ಒಂದು ತಪತ್ಲೆ ಒಂದು ಹಾಕ್ತಿರ್ತಾನೆ, ಹಂಗ ಕೊಡಾಕ ಬರ್ತೈತಿ. ಇಲ್ಲಿ ತಗ, ಅಲ್ಲಿ ನಿಮ್ಮ ಅಪ್ಪನ ಕುಂತತಿ, ಹಾಕೊಡು ಎಲ್ಲಾರ್ಗು, ಅವರು ತಿನ್ನೋದಾಗ್ಲಿ ಇಂದಾಗ ತಿನ್ನಕ್ಕೆ ಬರ್ತೈತಿ. ನಿಂದು ಜಗಟ ಕೆಲಸ ಇರ್ತೈತವ, ಯಾಕೆ ದೋಸೆಗೆ ಹಾಕಕ್ಕೆ ಹೋದಿ ಮತ್ತೆ? ಇದ್ದಾವ ಕೆಲಸ ದಿನ ಏನು ಬಿಡು ಇಲ್ದಂಗೆ ಮಾಡೋದ ನಾವು ಒಟ್ಟು ಕೆಲಸಗಳು ಇದ್ದದ್ದ ಏನು ಕೆಲಸದ ಒಂದೇನು ತಿನ್ನೋದು ಉಣ್ಣೋದು ಬಿಡೋಕ್ಕಾಕತ್ತೇನು? ಭಾಳ ದಿವ್ಸಕ್ಕೆ ಬಂದಿದ್ದೀರಿ, ಮತ್ತು ಏನು ನಾನು ಮಾಡಿದ್ದೆ ಇಲ್ಲ ದೋಸೆ ಎಷ್ಟು ದಿವಸ ಆಗಿತ್ತು. ಇವನು ಮಂಜ ಅಂದಂದೆಂದ ಹೇಳ್ಯಾನ, ಇವ ದೋಸೆ ಮಾಡಬೇ ಪಡ್ಡು ಮಾಡಬೇ ಅಂತಾನ. ಕೂಡಂಗ ಎಲ್ಲ ಹೊಲಕ್ಕೆ ಒಂದು ಬುತ್ತಿ ಕಟ್ಟೋದಿರ್ತೈತಿ, ಮಾಡೋದಿರ್ತೈತಿ. ಬೆಳಗ್ಗೆ ಅದನ್ನು ಹಾಕೊಂತ ನಿಂತ್ವಿ ಅಂದ್ರೆ ಕೆಲಸನ ಆಗಂಗಿಲ್ಲ ನೋಡು. ಹಾಗಾಗಿ ಮಾಡಿದ್ದೇ ಇಲ್ಲ ನಾನು. ಮತ್ತು ನೀವು ಇದ್ರಲ್ಲ, ಹಾಗಾಗಿ ಮತ್ತು ಮಾಡಿದೆ ನಾನು. ಅದಕ್ಕೆ ಹೇಳಿದ್ವಾ, ನೀನು ರಗಡಿರ್ತಾವೆ ಕೆಲಸ, ಅದಕ್ಕೆ ಮತ್ತೆ ಯಾಕೆ ಮಾಡಕ್ಕೆ ಹೋಗಿದ್ದಿ ಅಂತ ಅಂದೆ. ನಿಮ್ಮಪ್ಪ ನಾಳೆ ಹೋಗೋಣ ಅನ್ನಕತ್ತತ್ ನೋಡು. ಇಟ್ಟ ತನಕ ಅಲ್ಲೇ ಮಾತಾಡ್ಕೊಂತ ಕುಂತಿದ್ವಿ ನಿಮ್ಮಪ್ಪ ನಾನು. ಅಲ್ಲಿ ಹೊಲದಾಗ ಇವರು ಮೊನ್ನೆ ಬರೋ ಮುಂದೆ ವೆಂಕಪ್ಪಣ್ಣಗೆ ಹೇಳಿ ಬಂದತ್ ನಿಮ್ಮಪ್ಪ, ಒಂಚೂರು ಹೊಲ್ದಂತೆಲ್ಲ ಹಾಯ್ಕೊಂತಿರೋಣ ಅಂತಂದು. ಅವರು ಅದೇ ಅಪ್ಪನ ಎಲ್ಲಿಗೆ ಹೊಂಟತಂತ ಊರಿಗೆ. ನಾನು ಇರೋದಿಲ್ಲಣ್ಣ, ಮತ್ತು ನೋಡ್ರಿ ಹೊಲದಾಗ ಚಲೋ ಐತಿ ಪೀಕ್, ಮತ್ತು ಅವ್ರು ಇವ್ರು ಕರ್ಕೊಂಡು ಹೋಗಿದಾರೆ, ಒಂದಿಟ್ಟು ಹೊಲ್ದಂತೆಲ್ಲೇ ಆಯ್ಕೊಂತಿರ್ರಿ ಅಂತ ಅಂತಂತ ಅಯ್ಯಪ್ಪ. ಹಾಗಾಗಿ ನಿಮ್ಮಪ್ಪಗೂ ಈಗ ಮನ್ಸು ನಿಲ್ಲವಲ್ದಿಲ್ಲಿ.
ಹಂಗಾಗಿ ಹೋಗೋಣ ನಾಳೆ ಮತ್ತು ಹೇಳ್ಬಿಡು ಜ್ಯೋತಿಗೆ. ಮತ್ತು ಆಕಿ ಹೋಗೋ ಮುಂದೆ ಹೇಳಿದ್ವಿ ಅಂದ್ರೆ ಬ್ಯಾಡ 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 ಅನ್ನಕಂತ ನಿಂತು ಬಿಡ್ತಾಳ. ಈಗ ಹೇಳ್ಬಿಡು ಅಂತ ಅನ್ನಕ್ತೈತಿ ನಿಮ್ಮಪ್ಪ. ಅದಕ್ಕೆ ಮಾನ್ಸಾಗ ಒಂದಿಟ್ಟು ಹೇಳ್ತಾನೆ, ಓ ಸರ್ಬಿ ಎಲ್ಲ ಮಡ್ಚಿ ದುಂಡಗೆ ಮಾಡ್ಕೊಂಡು ಬ್ಯಾಗ್ನ ಇಟ್ಕೊಂಬಿಡವ ಅಂತಂದು. ಹೌದೇನು ಬೇ? ಅಲ್ಲ, ಬಂದಿರೋದೇನು ಮನ್ ಬಂದಿರಿ ತೀರಾ ಒಂದು ನಾಲ್ಕೈದು ದಿವಸ ಒಪ್ಪತ್ತು ಯಾರಿಗಾರ ಹೇಳಿ ಬರ್ಬೇಕಿಲ್ಲ, ಹೊಲ್ದಂತೆಲ್ಲ ಆಯ್ಕೊಂತಿರ್ರಿ ನೋಡ್ಕೊಂತಿರ್ರಿ ಅಂತಂದು. ಹಿಂಗೆ ಸಡನ್ನಾಗಿ ಹೊಕ್ಕವೆ ಅಂದ್ರೆ ಇವರು ಬೈತಾರೆ ನೋಡಿ ಈಗ, ಏನು ಉಣ್ಲಿಲ್ಲ ತಿನ್ಲಿಲ್ಲ ನೆಟ್ಟಗ ಅಂತಂದು. ಏನಂತಾರೆ ಏನೋ ಇವರು ಬೈಯಕತ್ತಾರ ನೋಡಿ. ನಾನು ಏನಾರು ಹೇಳಕ್ಕೆ ಹೋದೆ ಅಂದ್ರೆ ಅವ್ರನ್ನು ಇರಂಗಿರ್ತಾರ, ನೀನು ಹಂಗೆ ಇದು ಮಾಡ್ತಿದ್ದಿ ನೋಡಿ, ಹೊಕ್ಕಾರ ಹೊಕ್ಕಾರ ಅಂತಂದು ನನಗೆ ಬೈತಾರ ಅವ್ರು. ತಿಂಡಿ ಹಾಕೇನು ಇದ್ರಾಗ? ಮಾಂಸ ಅಕ್ಕಿ ಅಲ್ಲಿ ಬಟ್ಟೆ ಮಡ್ಚಿಡಕತ್ತಾಳ, ತಾಂಬ ಇಲ್ಲಿ ಕೊಟ್ಟು ಬರ್ತಾನ ನಾನು ಹೋಗಿ. ಹಾಂ ಯಾಕ ಬನ್ನಿ, ಬ್ಯಾಡ ತಡಿ ಬರ್ತಾನೆ ಅಂದ್ಲು, ಬಂದು ಬರ್ತಾಳ. ಹೇಳಕ್ಕ, ಇದನ್ನ ತಾಟ ತಗೊಂಡೋಗಿ ಕೊಡವಿಲ್ಲ, ಅಪ್ಪಗರ ಇದು ಅಪ್ಪಗರ ಕೊಡು, ಇಲ್ಲ ಮಾವರಿಗರ ಕೊಡು, ಹಾಕ್ತಾನೆ. ಮತ್ತೆ ದೋಸೆನ ನಿಮ್ಮ ಮಾವಗ ಕೊಡುವಂತೆ ಅಂತ. ಹಾಂ, ಇದನ್ನ ಕೊಡು ಒಬ್ರಿಗೆ ಒಯ್ದು. ಅದನ್ನೊಂದು ದೋಸೆ ಹಾಕಿ ಇನ್ನೊಂದು ಪ್ಲೇಟ್ ಮಾಡಿಬಿಡಕ್ಕ, ಇಬ್ರಿಗೆ ಕೊಡ್ತಾನೆ ಯಾರಿಗಾರ. ಮತ್ತು ಒಬ್ಬೊಬ್ರಿಗೆ ಏನು ಒಂದೊಂದು ಒಂದೊಂದು ತೊಗೊಂಡು ಹೋಗೋದು. ಹ್ಞೂ ತಡಿ ಹಾಕ್ತಾನೆ, ಇದನ್ನಂತ ತಾಟ್ ಮಾಡ್ತಾನೆ. ಹ್ಞೂ ತಗೋ, ಎರಡು ತಾಟ್ ಒಯ್ ಮಾವರ. ಹಾಂ ತಗೊಳ್ರಿ.
ಹ್ಞೂ ಕೊಡವ.
ಯಪ್ಪ ನೀನು ತಗೋ.
ಅಲ್ಲಿ ಕೊಡವ, ಹಳೆಯಂದ್ರೆ ಕೊಡು, ನಾ ಇಂದ ತಿಂತಾನೆ. ಇಲ್ಲಿ ತೊಗೊಳ್ರಿ ಮಾವ್ರ, ತೊಗೊಳ್ರಿ ತೊಗೊಳ್ರಿ, ತರ್ತಾಳ ಮತ್ತೆ. ಇಲ್ಲಿ ತೊಗೊಳ್ರಿ, ನೀವು ಹೊಲಕ್ಕೆ ಹೋಗೋರು ತಿಂದು ಹೋಗ್ರಿ. ಇಲ್ಲಿ ತೊಗೊಳ್ರಿ.
ಅಕ್ಕ ಇದು ಅಪ್ಪಗೆ ಕೊಟ್ಟನಿ, ಮಾವರಿಗೆ ಕೊಟ್ಟನಿ, ಮಾಮಗೊಂದು ಕೊಡ್ಬೇಕು ನೋಡಕ್ಕ. ಇನ್ನೊಂದು ತಾಟ್ ಮಾಡಿಕೊಟ್ಬಿಡು, ಮಾಮಗೊಂದು ಕೊಡ್ತೇನೆ. ಹ್ಞೂ ತಡಿಯವ ಮಾಡಿಕೊಡ್ತಾನೆ. ಹಾಂ ತಗೋ ಇದು ನಂದು ತಾಟ್. ಮತ್ತು ಬೇಕಂದ್ರೆ ಕೇಳಿ ಹಾಕ್ಸ್ಕೊಂತಂದು ಹೇಳು, ಆಗತ್ಲಿ ಮತ್ತೆ ಕೊಟ್ಟು ಕಳಿಸ್ತಾನಂತ. ಹ್ಞೂ ಅಕ್ಕ, ನೀನು ಬಾ ಮಾನ್ಸ, ತಿನ್ವಂತೆ ಅಂತ ಕೊಟ್ಟು. ಅಕ್ಕ ಇನ್ನೊಂದು ನಾಲ್ಕು ಅರಿಬಿದವಕ್ಕ ಮಡ್ಚಿ, ಮತ್ತು ಅವ್ವ ನಾಳೆ ಊರಿಗೆ ಹೋಗೋಣ ಅಂತ ಮಡ್ಚಿಡಾಕತ್ತಂತ ತಡಿಯಕ್ಕ ಬಂದೆ. ಅಲ್ಲೇ ಅಕ್ಕಿಗೂ ಹೇಳಿ ಏನು ಊರಿಗೆ ಹೋಗೋದು ನಾಳೆ ಅಂತಂದು. ಆಕಿನೂ ಬಂದು ಕುಂತದ್ಲು ಈಗ ಅವರಪ್ಪ ಹೇಳ ಮುಂದೆ. ಅದಕ್ಕೆ ಅರಿಬಿ ಓಸು ಮಡ್ಚಿಟ್ಕೊಳಕತ್ತಾಳ. ಅವು ಕಪಾಟ್ನೆ ನಿಮ್ಮ ಕಪಾಟ್ನಾಗ ಇಟ್ಟಾಳ ಓಸು ಅರಿಬಿಗಳ ಇಷ್ಟು ದಿವಸ. ಹಂಗಾಗಿ ಓಸು ಬ್ಯಾಗ್ ಇಟ್ಕೊಂತಾನೆ ಬೇ, ಮತ್ತು ಒಮ್ಮೆ ಎಲ್ಲ ಅಂದ್ರೆ ಒಜ್ಜಕತಿ, ಓಸು ಅರ್ಬಿನಾರ ಇಟ್ಕೊಂತಾನೆ ಅಂತಂದು ಇಟ್ಕೊಳಕತ್ತಿದ್ಲು. ಇದು ಜ್ಯೋತಿ ಮೊನ್ನೆ ಇದು ಸೀರೆ ತಂದ ನೋಡು, ನೋಡದೆ ಇಲ್ಲ ಅವನ್ನ, ಹೋಗಿ ಬ್ಯಾಗ ತೆಗ್ದಿಲ್ಲ ಅನಿಸ್ತೈತೆ ನೀನು, ಬರೇ ಅದು ಇದು ಕೆಲಸ ಅಂತಂದು. ನೋಡು ಚಲೋ ಐತೆ ಇಲ್ಲ. ಆಕೆ ಈಕಿ ರಾಟಿ ಪ್ರೇಮ ಹೋದಳಲ್ಲ, ಆಕಿ ಈಗ ಇದನ್ನ ಮಾರಾಕತ್ತಾಳ ಸೀರೆ ಚಲೋ ಅದಾವು, ತಿಂಗಳ ಕಟ್ಟೋದಂತ. ಚಲೋ ಇದ್ವು, ಅದಕ್ಕೆ ಒಂದೆರಡು ಇಸ್ಕೊಂಬಂದಿದ್ದೆ ನಾನು. ಆಕಿ ಯಾವ್ದು ಇಷ್ಟ ಬರ್ತೈತಿ, ಆಕಿ ಮನ್ಸಿಗೆ ಬಂದದ್ದು ಆರಿಸ್ಕೊಂತಾಳ, ಉಳ್ದು ತೊಗೊಂಬರ್ತಾನವ ಯಾವ್ದ್ರ ಆಕಿ ಒಲ್ಲೆ ಅಂದದ್ದು ಅಂತಂದು ತೊಗೊಂಬಂದ ನೋಡುವ.
ಎಂಥ ಚಲೋ ಅದಾವೆ ಸೀರೆ. ಅಯ್ಯೋ, ಅಂಗಡ್ಯಾಗ ತಗೋ ಇರಂಗಿಲ್ಲ ಬಿಡ ಅಂತ ಅಂತ ಸೀರೆಗಳು ಅದಾವೆ, ಚಲೋ ಚಲೋ ಅದಾವೆ ಸೀರೆಗಳು. ಭಾಳ ಜನ ಇದಾರ, ಹಾಗಾಗಿ ಚಲೋ ಅದಾವಿಲ್ಲ ನೋಡ ನಿಂದ್ರು ಅಂತಂದು ಒಂದು ತೊಗೊಂಬಂದನವ. ನೋಡು, ನಿನ್ಗೆ ಯಾವ್ದು ಮನ್ಸಿಗೆ ಬರ್ತೈತೆ ಅದನ್ನ ಇಟ್ಕೊಂಡು ಇನ್ನೊಂದು ಒಯ್ದು ಕೊಡ್ತಾನಂತ ಮತ್ತೆ. ಹೋಗಬೇ, ನನಗೆ ಯಾಕೆ ಸೀರೆ ಮತ್ತೆ ಬ್ಯಾಡ್ವಾ? ಏನೈತಿ, ಹಬ್ಬರಲ್ಲ ಉಣಿವಾರ ಅಲ್ಲ ಅಲ್ವಾ ನನಗಂತ್ರ ಸೀರೆ. ಇದನ್ನೇ ನಾನು ಹೇಳಿಲ್ವಾ, ನಿಮ್ಮಪ್ಪನ ಹೇಳಿರೋದು. ಒಂದು ಯಾವ್ದಾರ ಒಂದು ಸೀರೆ ತೊಗೊಂಬರ್ಬೇಕಿತ್ತು. ಅಲ್ಲೇ ಹೋಗೋ ಮುಂದೆ ಅಲ್ಲಿ ಇಳಿದು ಮತ್ತು ಹುಬ್ಳಿ ಪೇಟ್ಯಾಗ ಇಳಿದು ತೊಗೊಂಡು ಹೋಗೋಣ ಅಂತ ಅಂದಿದ್ರು. ಮತ್ತು ಈಕೆ ಅಂದ್ಲು ಚಂದ್ರ, ಎಲ್ಲ ರಟ್ಟಿ ಪ್ರೇಮವನ್ನು ಸೀರೆ ಅಂತ ಚಲೋ ತರಿಸ್ಯಾಳ ನೋಡಿ, ಎಲ್ಲರೂ ಒಯ್ದಾರ ನೋಡು, ಮನ್ಸಿಗೆ ಬಂದ್ರೆ ತೊಗೊಂಡೋಗು ಅಂತ ಅಂದ್ಲ. ಅದಕ್ಕೆ ಹೋಗಿದ್ದೆ ನೋಡಾಕ ಅಂದು ಚಲೋ ಚಲೋ ಇದ್ವು. ಅದ್ರಾಗ ಒಂದು ಎರಡು ತೊಗೊಂಬಂದಿದ್ದೆ, ತೋರಿಸ್ತಾನವ ಮತ್ತು ಆಕೆಗೆ ಇಷ್ಟ ಆತ ಆರಿಸ್ಕೊಂತಾಳ ಅಂತಂದು. ನಿಮ್ಮ ಅಪ್ಪನು ಮತ್ತು ಚಲೋ ಆತ್ ಬಿಡು, ಅಲ್ಲೇ ತೊಗೊಂಬಾ ಅಂತ ಅಂದ್ರೆ ಅದಕ್ಕೆ ತೊಗೊಂಬಂದನಿ. ನಿಮ್ಮಪ್ಪ ಕೊಡ್ಸೈತಿ, ಒಲ್ಲೆ ಅನ್ಬೇಡ, ಇಟ್ಕ, ಯಾವ್ದು ಬೇಕು ಅದನ್ನ ಇಟ್ಕೊಂಡು ಬ್ಯಾರೆ ಬಿಟ್ಟದ್ದು ಒಯ್ದು ಕೊಡ್ತಾನಂತ. ಹೋಗಬೇ, ನೀನಂತ ಹೇಳಿದ್ದು ತಿಳ್ಕೊಳಂಗ ಇಲ್ಲ ನೋಡು, ಬ್ಯಾಡ ಅಂದ್ರೂ ಮತ್ತೆ ತೊಗೊಂಬಂದಿದ್ದಿ. ಹ್ಞೂ, ತಗೋ, ಅಲ್ಲಿ ಸಾಕಂತ ಅವ್ರಿಗೆಲ್ಲರಿಗೂ ತಗೋ, ನೀನು ತಿನ್ನು. ತಿಂದಾಗ ಎಲ್ಲರೂ ಕೂಡಿ ತಿನ್ನಾಕ ಬರ್ತೈತೆ. ಇವ ಭಾರಿ ಅವಸರ ಮಾಡ್ತೀವ. ಹ್ಞೂ, ಚಲೋ ಆಗ್ಯಾವ ನೋಡು ದ್ವಾಸೆ, ಕುರು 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 ಅಂತವು. ಹ್ಞೂ ಬೇ, ಇದು ದ್ವಾಸೆ ಕುರು ಕುರು ಅನ್ನೋದಕ್ಕೆ ಏನು ಹಾಕ್ಬೇಕು ಹೇಳು? ಏನು ಹಾಕ್ಬೇಕವ? ನಿಮಗೂ ಈ ಟಿಪ್ಸ್ ಗೊತ್ತೈತಿ ಅನ್ನೋದಾರ ಇದು ಮಾಡಿರಿ, ಗೊತ್ತಿಲ್ಲ ಅನ್ನೋರು ಈಗ ಗೊತ್ತಾಯ್ತು ನೋಡ್ರಿ, ನೀವು ಹೇಳಿ ಚಲೋ ಆತು ಅನ್ನೋರು ಕಮೆಂಟ್ ಮಾಡಿರಿ. ಏನಿಲ್ರಿ, ನೀವು ಅಕ್ಕಿನ ಒಂದು ದಿವ್ಸ ಮುಂಚೆ ನೆನೆಸಿರ್ತೀರ ಹೌದಲ್ರಿ? ಅಂದ್ರೆ ಬೆಳಗ್ಗೆ ನಾಳೆ ದೋಸೆ ಮಾಡ್ಬೇಕಂದ್ರೆ ಇವತ್ತು ಬೆಳಗ್ಗೆ ಅಕ್ಕಿ ಉದ್ದಿನಬೇಳೆ ಅದನ್ನ ಹಾಕಿರ್ತೀರಲ್ರಿ, ಹಿಟ್ಟು ರುಬ್ತಿರಲ್ಲ, ಅವಾಗ ಒಂದು 5 ನಿಮಿಷದ ಮುಂಚೆ ನೀವು ಅವಲಕ್ಕಿ ಹಾಕಿ ರುಬ್ರಿ, ಅವಲಕ್ಕಿನೂ ರುಬ್ಬಿ ಹಾಕಿಬಿಡ್ರಿ. ಹಂಗಾರ ಮಾರನೇ ದಿವಸ ದೋಸೆ ಅದಾವಲ್ರಿ, ಹಂಗೆ ಕ್ರಿಸ್ಪಿಯಾಗಿ ಬರ್ತಾವ್ರಿ, ಹಂಗೆ ಕುರು ಕುರು ಅಂತವ್ರಿ. ಪಡ್ಡಿಗಾದ್ರೂ ಹಂಗೆ ರೀ, ಕುರು ಕುರು ಅಂತವು, ಪಡ್ಡು ರೋಸ್ಟಾಗಿ ಬರ್ತಾವು. ಈ ಟಿಪ್ಸ್ ಗೊತ್ತಿದ್ದಿಲ್ಲ ನಮಗೆ, ಈಗ ಗೊತ್ತಾಯ್ತು ಅನ್ನೋರು ಕಮೆಂಟ್ ಮಾಡಿರಿ. ಹೌದೇನ? ಅಂದ್ರೆ ಅನ್ನ ರುಬ್ಬಿ ಹಾಕ್ತಿದ್ವಿ ನಾವು. ಇದು ಅವಲಕ್ಕಿ ಹಾಕಿದ್ರು ಚಲೋ ಆಕವೇನು ನೋಡ್ತಾನೆ ನಿಂದ್ರ ಮಾಡಿದಾಗ ಯಾವಾಗಾರ. ನಾನು ಏನು ಭಾಳ ಮಾಡಂಗಿಲ್ಲ, ಬರೀ ಹೊಲಕ್ಕೆ ರೊಟ್ಟಿ ಬುತ್ತಿ ಅಂತಂದು. ನೋಡ ನಿಂದ್ರ ಯಾವಾಗಾರ ಮಾಡಿದಾಗ. ನೀನು ಮಾಡಿ ನೋಡಿ ಎಂಥ ಚಲೋ ಆಕವು. ಹಂಗ ಇದು ರೋಸ್ಟಾಗಿ ಬರ್ತಾವು, ದೋಸೆ ಆತು ಪಡ್ಡಾತು, ರುಚಿ ಆಕವು. ಹ್ಞೂ, ನಂಗೆ ಗೊತ್ತಿದ್ದಿಲ್ಲ, ಯಾವಾಗ ಒಮ್ಮೆ ಎಲ್ಲೇ ನೋಡಿದ್ದೆ, ಯಾರ ಲತನ ಯಾರ ಅಂದಿದ್ರು ನೋಡು, ಅವಾಗ ಮಾಡಿದ್ದೆ ನಾನು ಒಂದು ಎರಡು ಸರಿ, ಅವಾಗ ಚಲೋ ಆದವು. ನಾನು ಎಲ್ಲಿ ಭಾಳ ಮಾಡ್ಬೇಕು, ಯಾವಾಗಾರ ಒಮ್ಮೆ ಮಾಡ್ತಾನೆ ನಾನು, 15 ದಿವ್ಸಕ್ಕೊಮ್ಮೆ ತಿಂಗ್ಳಿಗೊಮ್ಮೆ ಕೂಡಂಗ ಇಲ್ಲ ಮಾಡಾಕ. ಮಾನ್ಸ, ಆಕಿವಿನ ಅರ್ಬಿ ಮಡ್ಚವ ಆಗ್ಯಾವೇ ಇಲ್ಲ.
ಹಾಂ, ಬಂದ್ನಕ್ಕ. ಅರ್ಬಿ ಎಲ್ಲ ಮಡ್ಚಿಟ್ಕೊಳ್ಳವ ಆದ್ವಾ ಇಲ್ಲ? ಹ್ಞೂ, ಆಗ್ಯಾವಕ್ಕ. ಇನ್ನೊಂದು ಎರಡಿದ್ವು ಅವು ಇವು ಕಪೌಂಡ್ನಾಗ ಇಟ್ಟಿದ್ನಲ್ಲ ಹಂಗಿಗಳು, ಅವು ನಷ್ಟ ಮಡ್ಚೋದಿತ್ತು. ಯಾಕಕ್ಕ ಕರ್ದಿ? ಇವ ನಾಷ್ಟ ಮಾಡ್ಬಾ. ಅತ್ತಿಯರು ಏನು ಮಾಡಕತ್ತಾರ ಅಕ್ಕ? ಅತ್ತಿಯರು ಇದು ಆಕಳದ ಅಕ್ಕಿ ಕಸ ಹೊಡೆದ್ ಬರ್ತಾನಿ, ನಾ ಇಂದ ತಿಂತಾನವ, ಇಷ್ಟು ಲಘು ತಿನ್ನಂಗ ಆಗಲ್ಲ ಅಂದ್ರಕ್ಕ ಅತ್ತಿಯರು. ಆಗ್ಲೇ ಕೇಳಿದೆ, ಇಷ್ಟು ಲಘು ಅಲ್ಲೇ ಇಂದ ತಿಂತಾನ ನಾನು, ನೀವು ತಿನ್ರಿ ಎಲ್ಲಾರು ಅಂತ ಅಂದ್ರ. ಅದಕ್ಕೆ ಅಕ್ಕಿ ಕಸ ಹೊಡೆದು ಆಕಳನ ಹಿಂದೆ ಕಟ್ಟಿ ಬರ್ತಾನೆ ಅಂತ ಹೋಗ್ಯಾರ. ಹೌದೇನು? ಬಾ ಬಾ, ನೀನು ನೀನು ತಿನ್ ಬಾ. ಪಲ್ಯ ಚಟ್ನಿ ಬೇಕಂದ್ರೆ ಒಂದು ಸ್ವಲ್ಪ ಹಾಕ್ಸ್ಕೊ. ಹಾಂ, ಇವ ನಿನಗೆ ಇನ್ನೊಂದು ಹಾಕ್ಲೇನು ಬೇ ದೋಸೆನ? ಇಲ್ವಾ, ಸಾಕು. ಇವು ನಮ್ಮನಿ ಇದ ಮ್ಯಾಲೆ ಯವ್ವ ನಮ್ಮ ಮನೆ ಬದುಕು ಮಾಡ್ಕೊಂತಿರ್ತಾವಿ, ಹಂಗ ತಿಂದು ಕುಂತಲ್ಲೇ ಕುಂತಿರ್ತಾವಲ್ಲ ಯವ್ವ, ತಿಂದದ್ದು ಜೀರ್ಣ ಆಗಂಗಿಲ್ಲ ಬಿಡು ಅಲ್ಲೇ ಇದ ಮ್ಯಾಲೆ. ಸಾಕು ಯವ್ವ, ತಿಂತಾವ ಹಾಕಿದೆವು ದೋಸೆನ. ನಾವೇನು ಮೂರು ಮೂರು ನಾಲ್ಕು ನಾಲ್ಕು ದೋಸೆ ತಿನ್ಬೋದು. ವಲ್ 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 ಅನ್ಕೊಂತ ಕುಂದಿರ್ತೀವಿ ನೋಡು. ಹೊಟ್ಟೆ ತುಂಬ ತಿನ್ನೋದು ಉಣ್ಣೋದು ಗೊತ್ತೇ ಇಲ್ಲ ನೋಡಿ. ಮತ್ತೆ ಅಕ್ಕಿಗಂತಿದ್ದಿ ಮಾನ್ಸಾಗ, ನೆಟ್ಟಗೆ ತಿನ್ನಂಗಿಲ್ಲ ಉಣಂಗಿಲ್ಲ ಅಂತಂದು. ಅದು ತಿಂಡಿದು ಎಲ್ಲ ಮುಗಿದ ಮೇಲೆ ಇಂದಾಗ ಅವು ಸೀರೆ ನೋಡು ಜ್ಯೋತಿ, ಇದ್ರಾಗ ಇಟ್ಟ ನೋಡಲ್ಲೇ ಕಪಾಟ್ನ್ಯಾಗ ನೋಡಿ ಇದು ಮಾಡ್ಕೊ. ನೀನು ನೋಡಿದೆ ಮಾನ್ಸ, ನಿಮ್ಮ ಅಕ್ಕಗೆ ಸೀರೆ ತೊಗೊಂಬಂದಿದ್ನಲ್ಲ? ಹ್ಞೂ ಬೇ, ನೋಡಿದೆ. ಎರಡು ಅಂತೂ ಮಸ್ತ್ ಅದಾವ ಬಿಡಬೆ ಸೀರೆ ಅಂತ. ನಂಗೆ ಒಂದ್ಕಿನ ಒಂದು ಚಂದ ಅದಾವು. ಅಕ್ಕಗೆ ತೊಗೊಂಬಂದೇನು ಬೇ? ನಾನು ಇವನ್ ಯಾಕೆ ತೊಗೊಂಬಂದಾಳವ್ವ, ಬ್ಯಾಗ್ನೇ ಇಟ್ಕೊಂಬಂದಾಳಲ್ಲ ಅಂತ ಅನ್ಕೊಂಡೆ. ಮತ್ತು ಬಿಡು, ಯಾಕಾರ ಆಗೋಲ್ವಕ್ಕ, ಅಕ್ಕನ ಏನಾರ ಇರ್ಬೇಕನ, ಅಲ್ಲಿ ಬಿಟ್ಟು ಬಂದಿದ್ಲನ, ಅದಕ್ಕೆ ತೊಗೊಂಬಂದೆ ಅಂತ ಅನ್ಕೊಂಡೆ. ಅಕ್ಕಗೆ ತೊಗೊಂಬಂದೇನು ಬೇ? ಮಸ್ತ್ ಅದಾವ ಸೀರೆ ಅಂತ ಎರಡು. ನೋಡ್ತಾನೆ ತಗೋ ಆಮೇಲೆ. ನೋಡು ಜ್ಯೋತಿ, ಇವ ನೋಡು ಎರಡ ಸೀರೆ ನಿನ್ನ ಕೈಯಾಗ ಐತಿ ನೋಡು, ಅದ ಚಲೋ ಐತಿ ಅನಿಸ್ತೈತಿ, ಅದನ್ನ ತೊಗೊಂಡಿದ್ನಿ. ಆಕಿ ಏನಂದ್ಲು ಪ್ರೇಮವ್ವ, ಇದನ್ನು ಒಯ್ಯಕ್ಕ ಒಯ್ಯಂಗ, ಇದು ಚಲೋ ಐತಿ ಸೀರೆ ದಡಿ ಅದು, ಮನ್ಸಿಗೆ ಬಂದ್ರೆ ತಗೋಬರ್ಲಕ್ಕ ಅಂತ ಅಂದ್ಲ. ಹಂಗ ಎರಡು ತೊಗೊಂಬಂದನಿ ನೋಡಿ, ನಿಮ್ಗೆ ಯಾವ್ದು ಮನ್ಸಿಗೆ ಇಷ್ಟ ಇಷ್ಟ ಆಕತಿ ಅದನ್ನ ತಗೋ. ಹಾಂ ಹೋಗಬೇ, ಎಂಥ ರೇಟಿನ ತೊಗೊಂಬಂದಿದ್ದಿ? ಒಂದು 500-600 ರೂಪಾಯ್ದ ತೊಗೊಂಬರ್ಬೇಕಿಲ್ಲ. ಅಪ್ಪಗೆ ವಜ್ಜಿ ಐತಿ ಹೊಲದ್ದು ಅದು ಇದು, ಕೂಲಿಯರಿಗೆ ರೊಕ್ಕ ಕೊಡೋದು ಮಾಡೋದು. ಎಷ್ಟು ರೊಕ್ಕದ್ದು ತೊಗೊಂಬಂದೀವ, ಬ್ಯಾಡ ವಾಪಸ್ ಬಿಡು ಹೋಗಿ ಸುಮ್ಮನೆ. ಯಾವ್ದ್ರ ಕಮ್ಮಿ ರೇಟಿಂದಿದ್ರೆ ತೊಗೊಂಬರ್ಬೇಕಿಲ್ಲ ತಗ. ನಾನು ತೊಗೊಂಬಂದಿದ್ದೆ ಒಂದು ಐದಾರು ಸೀರೆ. ನಿಮ್ಮಪ್ಪ ಇವ ಎರಡ್ರಾಗ ಯಾವಾರ ಆರಿಸ್ಕೊಲ್ತಾ ಅಂತ ಅಂತ. ಇರ್ಲಿ ತಗೋ, ನಿಮ್ಮಪ್ಪನ ಕೊಡ್ಸೈತಿ. ಚಂದ ಅದ ತಗೋ ಅಕ್ಕ. ಇದ್ರಾಗ ಇದನ್ನು ತಗೋ, ನಿನ್ನ ಕೈಯಾಗ ಐತಲ್ಲ ಅದು ಮಸ್ತ್ ಐತಿ. ಈ ಅತ್ತಿಯರು ಇಲ್ಲಲ್ಲ, ಈ ಮಾನ್ಸ ಅತ್ತಿಯರು ನೋಡೋಗು, ಇದು ಆಕಳಿಗೆ ನೀರು ಇಡ್ತಾನೆ ಅಂತ ಹೋದ್ರು. ಕರ್ಕೊಂಬ ಹೋಗಿ ಬಂದಿಟ್ಟೆ. ಹ್ಞೂನಕ್ಕ, ಕರ್ಕೊಂಬರ್ತಾನೆ ಅಂದ್ರು. ಚಲೋ ಅದ ನೋಡುವ. ಮತ್ತು ಈಗ ನಿಮ್ಮ ಅಪ್ಪ ಏನಾಗ್ಲಲ್ಲ, ನಾವು ಕೊಡ್ಸೋಕ್ಕಾಗಲ್ಲ ಮಾಡೋಕ್ಕಾಗಲ್ಲ, ತಗೋ ಯಾರ ಒಂದು ಯಾವ್ದಾರ ಚಲೋ ಐತಿ.
ಈಗ ಜ್ಯೋತಿ, ಮತ್ತು ನಿಮ್ಮ ಅತ್ತಿಗೂ ನಾವು ಭಾಳ ದಿವಸ ಆತು ತೊಗೊಂಡ ಬಂದಿಲ್ಲ ಸೀರೆನ, ಇದನ್ನ ಕೊಟ್ಟು ಬಿಡ್ಲೇನು ನಿಮ್ಮ ಅತ್ತಿಗೆ ಮತ್ತೆ? ಹ್ಞೂ ಬೇ, ನಾನು ಅದನ್ನ ಯೋಚನೆ ಮಾಡಾಕತ್ತಿದ್ ನೋಡು. ಈಗ ನನಗೊಂದು ತೊಗೊಂಬಂದಿದ್ದಿ, ಮತ್ತು ಈಗ ಅತ್ತಿಯರಿಗೆ ಕೊಡ್ಲಿಲ್ಲಕ್ರ ಅವರು ಮನ್ಸು ಹಿಂಗೆ ಮಾಡ್ಕೊತಾರ, ಅವ್ರೇನು ಅನ್ಕೊಳಂಗಿಲ್ಲ ಮಾಡಂಗಿಲ್ಲ, ನನಗೊಂಥರ ಅನಿಸ್ತೈತೆ ಬೇ. ಈಗ ನನಗೆ ತೊಗೊಂಬಂದಿರ್ತಿದ್ದಿ, ಅವರು ಪಾಪ ಎಷ್ಟು ಜೀವ ಮಾಡ್ತಾರ, ನಿನಗೂ ಬಂದಾಗ ಅಪ್ಪಗ ಅಥವಾ ಮಾನ್ಸಾಗ ಅತ್ತಿಯರ್ಗೆ ಅದನ್ನ ಕೊಟ್ಬಿಡಬೇ, ಚಲೋ ಐತಿ ಅತ್ತಿಯರ್ಗೆ, ಚಲೋ ಆಕತ್ತದು ಅಂತ ಕಲರ್ ಇಲ್ಲ ಅತ್ತಿಯರ ಹತ್ರ. ಹಂಗಂದೆ. ನಿಮ್ಮ ಅಪ್ಪನ ಏನು ಅನ್ನಂಗಿಲ್ಲ ಬಿಡು. ಇದು ಮತ್ತು ನಿಮ್ಮ ಅತ್ತಿ ಕೊಡ್ತಾನೆ ನೋಡಿ, ಮತ್ತೆ ಅದು ನಿನಗಿರ್ಲೋದಿಲ್ಲ. ಹ್ಞೂ ಬೇ, ಇದ ಇರಲಿ ತಗೋ. ಕರೆದ್ನ್ಯಾಕ ಬಂದ್ರ ಅತ್ತಿಯರು. ಹ್ಞೂ, ಯಾಕಮ್ಮ ಜ್ಯೋತಿ? ಅವಾರು ಇದನ್ನ ತೊಗೊಂಬಂದಿದ್ರಿ ಸೀರೆನ, ನನಗೊಂದು ನಿಮಗೊಂದು. ಅದಕ್ಕೆ ತೋರ್ಸಾಕ ಮೊನ್ನೆ ಬಂದಾಗಿಂದನೂ ಬರೀ ಬ್ಯಾಗ್ನಾಗ ಇಟ್ಟಾಳ, ನಮ್ಮ ಕೆಲಸ ಅಂತ ನೋಡಿದ್ದಲ್ಲ, ಅದಕ್ಕೆ ಈಗ ನೋಡುವ ಮತ್ತೆ ಅಂತಂದು ಕೊಡಾಕತ್ತಿದ್ರಿ. ಇದು ನೋಡ್ರಿ ತೀರ ಚಲೋ ಐತಿಲ್ಲ, ಭಾಳ ಚಂದ ಐತವ ಸೀರೆ. ದಡಿ ಮುಸುಗಂತ್ರನು ಭಾಳ ಚಂದ ಐತಿ ಬಿಡು, ಕಲರ್ ಅಂತ ಹಂಗೆ ನಿನ್ಗೆ ಒಪ್ತೈತಿ, ಚಂದ ಐತಿ ಸೀರೆ. ಇದ್ರ ಕಲರ್ ಬಾದಾಮಿ ಕಲರ್. ಇದು ಬೀಗ್ರ ಯಾಕ್ರಿ? ಇದು ನಿಮಗೊಂದು ತೊಗೊಂಬಂದೆ ನೋಡ್ರಿ, ಮತ್ತು ಅಲ್ಲಿ ಅನ್ನಕ್ಕೆ ಹೋಗ್ಬೇಡ್ರಿ. ಆಕಿಗೊಂದು ನಿಮಗೊಂದು ಇಬ್ರಿಗೆ ತಂದಿದ್ ಬೇರೆ. ಇದು ನೋಡ್ರಿ ಚಲೋ ಐತಿಲ್ಲ. ಏ ನನಗೆ ಯಾಕ್ರಿ ಸೀರೆ ಬೇಡ, ಏನೈತ್ರಿ ಈಗ ಮಾನ್ಸನ್ ಮದ್ವೆ ಗುಡಿಸ್ವಂತ್ರಿ, ಬ್ಯಾಡ್ರಿ. ಅಯ್ಯೇ ಮದ್ವೆಗೆ ಮದ್ವೆದಾತ್ರಿ, ಹಂಗೆ ಅನ್ನಕ್ಕೆ ಹೋಗ್ಬ್ಯಾಡ್ರಿ. ತೊಗೊಂಬಂದವಿ ತಗೋರಿ, ಆಕಿಗೊಂದು ನಿಮಗೊಂದು. ನೀವು ನಮ್ಮ ಮನೆ ಮಗಳಿದ್ದಂಗೆ ಬೀಗ್ರ ಅಂದ್ರೆ ನಿಮ್ಮ ಅಣ್ಣಾರ ತೊಗೊಂಬಂದಾರ ಇವ್ರ. ಹಾಂ, ಮತ್ತೆ ಅದಕ್ಕೆ ಸೀರೆ ನಿಮ್ಮವ್ವ ನಿಮ್ಮದು ಅಜ್ಜಿ ಕೆಲಸ ಹೊಲದಾಗ ಬ್ಯಾಡಾಗಿತ್ತು. ಮತ್ತೆ ಯಾರ ಇರಲಿ ತೊಗೊಳ್ರಿ, ಇಟ್ಕೊರಿ. ತೊಗೊಂಬಂದಾರ ಅವ್ವ ಅಪ್ಪ ಪ್ರೀತಿಯಿಂದ ಇಟ್ಕೋರಿ. ಅದು ಕಲರ್ ನಿಮಗೆ ಚಂದ ಕಾಣ್ತೈತಿ ಅಂದೆ ನಾನು ಅಂದೆ. ಚಂದ ಕಾಣ್ತದೆ ತಗೋರಿ ಅತ್ತಿಯಾರ, ನೀವು ಬಾರ್ಡ್ರ್ ಸೀರೆ ಇಷ್ಟಪಡ್ತೀರಲ್ಲ, ಅದಕ್ಕೆ ಚಂದ ಕತ್ತಿಗಿರಿ. ಹ್ಞೂ, ಇರಲಿ ಬಿಡ. ಅಪ್ಪವ್ವ ಈಗ ಮಾನ್ಸನ್ ಕರ್ಕೊಂಡು ನಾಳೆನ ಹೊಕ್ಕಾನಿ ಅನ್ನಕತ್ತಾರ ರೀ ಅತ್ತಿಯಾರ. ಅದಕ್ಕೆ ಈಗ ನಾನು ಇನ್ನೊಂದು 2 ದಿವ್ಸ ಇರ್ಬೇಕಿಲ್ವ ಅಂತ ಅಂದೆ. ಅಲ್ಲಿ ಹೊಲದಾಗ ಪೀಕೋದು ಇವ್ರಿಗೆ ಹೇಳಿ ಬಂದಿದ್ರಿ ಅಲ್ಲಿ ಯಾರಿಗೆ, ಚಂದ್ರಣ್ಣರಿಗೆ. ಅವರು ಯಾವ್ದೋ ಊರಿಗೆ ಹೊಂಟಾರಂತೆ. ಈಗ ಹೊಲದಂತೇಳಿ ಯಾರಿಲ್ಲ ಅನ್ಕತಿ, ಮತ್ತು ಹೊಕ್ಕವಿ ಅಂತಂದು ಅನ್ನಕತ್ತಾರ ರೀ ಅತ್ತಿಯಾರ. ನಾಳೆನ ಹೊಕ್ಕಾರಂತ್ರಿ. ಮತ್ತು ಸಂಜೆ ಮುಂದೆ ಒಂದಿಟ್ಟು ಏನಾರ ಮಾಡಿದ್ರಕತ್ ನೋಡ್ರಿ ಅತ್ತಿಯಾರ, ಮಾವರಿಗೆ ಹೇಳ್ಬೇಕತ್ತು. ಏ ಎಷ್ಟು ಲಗುನ, ಇನ್ನೊಂದು 2 ದಿವ್ಸ ಇರ್ರಿ, ಏನಾಗಂಗಿಲ್ಲ ಹೊಲ್ದಾಗ ನಡಿತೈತಿ. ಯಾರಿಗಾರ ಹೇಳಿ ಬರ್ಬೇಕಿಲ್ರಿ ನೀವು, ಫೋನ್ ಹಚ್ಚಿ ಹೇಳ್ತಾರೆ ತಗೋರಿ ಬೀಗರು. ಇಲ್ರಿ, ಅಲ್ಲಿ ಹೊಲ್ದಾಗ ಕೆಲಸ ಜಗ್ಗ ಬಿದ್ದವು, ಬರೋದೇನಿದ್ದಿಲ್ರಿ. ಬೀಗ್ರಿಗೆ ಒಂದು ಆರಾಮಿದ್ದಿಲ್ಲಲ್ಲ, ನೋಡ್ದಂಗೆ ಆತ, ಈಕಿನ ಕರ್ಕೊಂಡು ಹೋದಂಗೆ ಆತ ಅನ್ನೋದಕ್ಕೆ ಎರಡು ಕೆಲಸ ಆಕಾವು ಅಂತನ ಬಂದ್ವಿ. ಈಗ ಅಲ್ಲಿ ವಜ್ಜಿ ಆಕತ್ರ ನಮಗೂ. ಮತ್ತು ಈ ಸರಿ ಪೀಕ್ ಇದು ಇದೈತ್ರಿ, ರೇಟ್ ಐತಿ, ಅವ್ರು ಇವರು ಕರ್ಕೊಂಡು ಹೋಗ್ಬಿಡ್ತಾರ. ಹಾಗಾಗಿ ಹೊಲ್ದಂತೆಲ್ಲೇ ಒಬ್ರು ಇರಾಕ ಬೇಕ್ರಿ. ಅದಕ್ಕೆ ಇವರು ಬೆಳಗ್ಗೆ ಹೋಗ್ಬಿಡೋಣ ಅಂತ ಅಂದ್ರಿ.
ಹಾಗಾಗಿ ಹೋಗ್ಬರ್ತಾವ ತಗೊಳ್ರಿ. ಮತ್ತೆ ನೀವೇ ಬರ್ರಿ, ಬಂದ ಇಲ್ಲ ನೀವು ಅಂತ ಈಕಿ ಜ್ಯೋತಿನೂ ಕಳಿಸ್ಕೊಡ್ರಿ, ನೀವು ಬರ್ರಿ. ಬರ್ತಾವ್ರಿ. ಸರಿ ತಗೋ ಜ್ಯೋತಿ, ನಿಮ್ಮ ಮಾವಾಗ ಹೇಳ್ದನ್ ಮತ್ತೆ ಸಂಜೆ ಮುಂದೆ ಏನಾರು ತೊಗೊಂಬರ್ತೈತಿ, ತಯಾರು ಮಾಡಿ ಇಟ್ಕೊ ಮಸಾಲೆ ಅದನ್ನ. ಮುದ್ದೆ ಪದ್ದಿ ಮಾಡಿ ಒಂದಿಟ್ಟು ಏನಾರ ಮಟನ್ ಸಾರು ಮಾಡಿ ಮುದ್ದೆ ಮಾಡುವಂತೆ ಅಂತ. ಅದಕ್ಕೆ ಮತ್ತೆ ಹೇಳಿದ್ ನೀರು ಎತ್ತೀರ ಮತ್ತೆ ಮಟನ್ ಸಂಜೆ ಮುಂದೆ ಸಿಗಂಗಿಲ್ಲ, ಹಾಗಾಗಿ ಮತ್ತೆ ತೊಗೊಂಬಂದ್ಬಿಡ್ತಾರ ಅದಕ್ಕೆ. ಹ್ಞೂ ಹೇಳ್ತಾನೆ ತಗೋ. ಇದು ಮಸಾಲೆಗೆ ಎಲ್ಲ ಐತಿ ಅದಲ್ಲ ಕಾಯಿ, ಅದು ಮಸಾಲೆದೇನು ಇದಿಲ್ರಿ ಅತ್ತೀರ, ಎಲ್ಲ ಐತಿ. ತಯಾರು ಮಾಡ್ಕೊಳ್ಳೋದಷ್ಟಕ್ಕೂ ಕಾಯಿ ಎರಡು ಅದಾವು ತಗೋರಿ ಸಾಕು. ಒಂದು ಒಂದು ಒಡೆದು ಹಾಕ್ತೇನೆ. ಭಾಳ ಮಸಾಲೆ ಆದ್ರೂ ಯಾರು ತಿನ್ನಂಗಿಲ್ಲ. ಬೆಳಕರದ್ರ ಮತ್ತು ಸೋಮ ಶನಿವಾರ ಒಂದು ಒಪ್ಪತ್ತಿಗೆ ಆಗಾಟ ಮಾಡಿಬಿಡ್ತೇನೆ. ಹ್ಞೂ ಹಂಗೆ ಮಾಡಿದ್ರ ತಗೋ, ಹೇಳ್ತಾನೆ ಮಾವು. ಇವತ್ತಿಂದ ಕತೆ ನಿಮ್ಗೆ ಇಡಿಸ್ತಾನದಾದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಮುಂದಿನ ಕತೆ ಒಳಗೆ ನಮ್ಮಪ್ಪ ನಮ್ಮ ಊರಿಗೆ ಹೋಗಾರಲ್ರಿ, ಅದಕ್ಕೆ ಕರಿ ಊಟ ಮಾಡ್ತೇವ್ರಿ. ಅದ್ರ ವಿಡಿಯೋ ಇರ್ತೈತ್ರಿ. ಯಾರು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡಾಕ್ತಿರಲ್ರಿ, ನಿಮ್ಮ Jyothi UK ಸ್ಟೋರೀಸ್ಗೆ ಸಪೋರ್ಟ್ ಮಾಡಿರಿ, ಹೈಪ್ ಮಾಡಿರಿ. ಇವತ್ತಿನ ಕಥೆನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು ರೀ.